ಆತ್ಮೀಯ ವೀಕ್ಷಕರಿಗೆ ನಮ್ಮ ಸಕಲ ಕಲಾವಲ್ಲಭರು ಚಾನೆಲ್ ಪರವಾಗಿ ಸ್ವಾಗತ. ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದ ಬ್ರಹ್ಮ ರಥೋತ್ಸವವು ಇದೇ 2025ರ ಮಾರ್ಚ್ 14ನೇ ತಾರೀಕಿನಂದು ಅದ್ದೂರಿಯಾಗಿ ಜರುಗಿದ ಕೆಲವು ಸನ್ನಿವೇಶಗಳೇ ನಮ್ಮ ಈ ಸಂಚಿಕೆಯ ಜೀವಾಳ.
ಓಂ ನಮೋ ವೆಂಕಟೇಶಾಯ. ಶ್ರೀ ವೆಂಕಟಾಚಲಾಧೀಶಂ ಶ್ರೇಯಾಧ್ಯಾಸಿತ ವಕ್ಷಸಂ ಶ್ರಿತಚೇತನ ಮಂದಾರಂ ಶ್ರೀನಿವಾಸಮಹಂ ಭಜೆ. ಕೃತೋ ನಾರಸಿಂಹೋ ಭೂಯ ತ್ರೇತಾಯಾಂ ರಘುನಂದನಃ ದ್ವಾಪರೇ ವಾಸುದೇವಶ್ಚ ಕಲೋ ವೆಂಕಟನಾಯಕಃ ಅನ್ನುವ ಹಾಗೆ ಕೃತಯುಗಕ್ಕೆ ಅಧಿಪತಿ ಯಾರಪ್ಪ ಅಂದರೆ ನರಸಿಂಹರಾದರೆ, ತ್ರೇತಾಯುಗಕ್ಕೆ ಶ್ರೀರಾಮರು, ದ್ವಾಪರ ಯುಗಕ್ಕೆ ಶ್ರೀಕೃಷ್ಣ ದೇವರು. ಯಾವ ಒಂದು ಕಲಿಯುಗದ ಪ್ರಧಾನ ದೇವತೆ ಯಾರು ಅಂದರೆ ವೆಂಕಟನಾರಾಯಣ ಅಂತ, ಅಂದರೆ ವೆಂಕಟೇಶ್ವರ. ಈ ವೇಂ ಇತಿ ಪ್ರಾಹೋ ಕಟ ಇತಿ ದಾಹ ಮುಚ್ಚತೆ. ಈ ಕಲಿಯುಗದಲ್ಲಿ ಸಕಲ ಭಕ್ತಾದಿಗಳ ವೇಮ್ ಅಂದರೆ ಪಾಪಗಳು, ಕಟ ಅಂದರೆ ಪರಿಹಾರ ಮಾಡ್ತಕ್ಕಂಥವ್ರು. ಎಲ್ಲ ಭಕ್ತಾದಿಗಳ ಒಂದು ಪಾಪವನ್ನು ಪರಿಹಾರ ಮಾಡ್ತಕ್ಕಂಥ ದೇವರು ಈ ಯಾವ ಒಂದು ಶ್ರೀನಿವಾಸರು. ಇದು ಕೃತಯುಗದ ದೇವಸ್ಥಾನ. ಹಿಂದೆ ಇಲ್ಲಿ ಸ್ವಾಮಿಯವರು ಒಂದು ಕಂಭೋದ್ಭವವಾಗಿರ್ತಕ್ಕಂಥ ನರಸಿಂಹರಾಗಿ ಆವಿರ್ಭವಿಸಿರ್ತಾರೆ. ಆ ಕಂಬದಲ್ಲಿದ್ದಂತಹ ನರಸಿಂಹರು ಅತ್ಯಂತ ಕ್ರೂರವಾಗಿದ್ದಕ್ಕೋಸ್ಕರ ಆ ಸ್ವಾಮಿಯವರಿಗೆ ಸರಿಯಾಗಿ ಪೂಜೆ ಪುನಸ್ಕಾರಾದಿಗಳು ನಡೀತಾ ಇರಲಿಲ್ಲ. ಆಗ ಯಾವಾಗ ವಿಷ್ಣು ಸ್ವರೂಪನಾಗಿರ್ತಕ್ಕಂಥ ನರಸಿಂಹರಿಗೆ ಪೂಜೆ ನಿಂತೋಯ್ತೋ, ಕಲಿಯುಗದ ಅಧಿಪತಿಯಾಗಿರ್ತಕ್ಕಂಥ ಶ್ರೀನಿವಾಸನನ್ನ ತಿರುಪತಿಯಿಂದ ಆ ಕಾಲದಲ್ಲಿ ಇಲ್ಲಿದ್ದಂತಹ ವಾಸಿಗಳು ಹೋಗಿ ಒಂದು ತಿರುಪತಿಯಲ್ಲಿ ಕೇಳ್ತಾರೆ, ವಿಗ್ರಹವನ್ನು ಕೊಡು ಅಂತ. ಆದರೆ ಅದನ್ನು ಕೊಡೋದಕ್ಕೆ ಅವರು ನಿರಾಕರಿಸ್ತಾರೆ. ಆಗ ಇದನ್ನು ಕದ್ದು ತಂದು ನರಸಿಂಹರ ಮುಂದೆ ಪ್ರತಿಷ್ಠೆ ಮಾಡಿದ್ದಾರೆ. ಕೆಂಪು ಚಂದನ, ಒಂದು ಕೆಂಪು ಚಂದನದ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮೂರ್ತಿ ಇಲ್ಲಿ ಸ್ವಾಮಿಯವರು ಅರ್ಚಾಮೂರ್ತಿಯಾಗಿ ಅತ್ಯಂತ ವಾಮನನಾಗಿದ್ದಾನೆ, ಚಿಕ್ಕದಾಗಿದ್ದಾನೆ. ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಒಂದು ಶಂಕು ಚಕ್ರ ಎಲ್ಲವೂ ಕೂಡ ಅತ್ಯಂತ ಮುದ್ದಾಗಿ ಕೆತ್ತಲ್ಪಟ್ಟಿದೆ. ಅದಕ್ಕೆ ಪ್ರತಿ ವರ್ಷವೂ ಕೂಡ ಪೂಜೆ ಪುನಸ್ಕಾರಾದಿಗಳನ್ನು ಮಾಡಿಕೊಂಡು ಬರ್ತಾ ಇದ್ರು. ಯಾವ ಒಂದು ಹೋಳಿ ಹುಣ್ಣಿಮೆ ದಿವಸ ಸ್ವಾಮಿಯವರಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅನೂಚಾನವಾಗಿ ಬ್ರಹ್ಮರಥೋತ್ಸವವನ್ನು ನಡೆಸ್ತಾ ಇದ್ದಾರೆ. ಸ್ವಾಮಿ ಅತ್ಯಂತ ಮೂರ್ತಿ ಚಿಕ್ಕದಾಗಿದ್ದರಿಂದ 1996ರಲ್ಲಿ ಪಿಳ್ಳಣ್ಣವರು ಮತ್ತು ಕುಟುಂಬದವರು ತಿರುಪತಿಯಿಂದ ಒಂದು ವಿಶೇಷವಾಗಿರ್ತಕ್ಕಂಥ ನಾವು ಇವತ್ತೇನು ನೋಡ್ತಾ ಇದ್ದೀವಿ, ಈ ಒಂದು ಮೂರ್ತಿಯನ್ನ ಕೊಂಡು ತಂದು ಆ ಸ್ವಾಮಿಯ ಮುಂದೆ ಪ್ರತಿಷ್ಠೆ ಮಾಡಿದ್ದಾರೆ. ಈಗ ಈ ಸ್ವಾಮಿಗೆ ಅಭಿಷೇಕಾದಿಗಳು, ಅಲಂಕಾರಗಳು ಎಲ್ಲವೂ ನಡೆಯುತ್ತೆ. ಅದೇ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ಸ್ವಾಮಿಯವರಿಗೆ ಉತ್ಸವಾದಿಗಳು ಈ ಒಂದು 20 ದಿವಸಗಳ ಕಾಲ ಈ ಒಂದು ಬ್ರಹ್ಮರಥೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಭಗವಂತ ನಮ್ಮ ಕೈಯಲ್ಲಿ ನಡೆಸ್ಕೊತಾ ಇದ್ದಾನೆ. ಅದೇ ಅಲ್ಲದೆ ಈ ದೇವಸ್ಥಾನ ದಿನೇ ದಿನೇ ಪ್ರವರ್ಧಮಾನಕ್ಕೆ ಬರ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸ್ವಾಮಿಯವರ ಒಂದು ದರ್ಶನವನ್ನು ಮಾಡಿ ತಿರುಪತಿಗೆ ಹೋಗಕ್ಕೆ ಸಾಧ್ಯವಾಗಿದ್ದವರು ಇಲ್ಲಿ ಬಂದು ಸ್ವಾಮಿಯವರ ದರ್ಶನ ಮಾಡಿದ್ರೆ ಆ ತಿರುಪತಿಯ ಒಂದು ಭಾಗ್ಯ ಸಿಗುತ್ತೆ. ಕಲ್ಯಾಣ ವೆಂಕಟೇಶ್ವರ ಕಲ್ಯಾಣ ಪ್ರದ, ಯಾರಿಗೆ ವಿವಾಹವಾಗಿಲ್ಲ ಅಂತವರಿಗೆಲ್ಲ ವಿವಾಹ ಪ್ರದವಾಗುತ್ತೆ. ಮನಸ್ಸಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಮನೆಗಳನ್ನ ಇಟ್ಕೊಂಡು ಬಂದು ಸ್ವಾಮಿಯವರ ದರ್ಶನವನ್ನು ಮಾಡಿದ್ರೆ ಅತ್ಯಂತ ಕ್ಷಿಪ್ರವಾಗಿ ಭಗವಂತ ಫಲವನ್ನು ಕೊಡ್ತಾನೆ ಅಂತ ಹೇಳ್ತಾ ಈ ಒಂದು ಸ್ವಾಮಿಯವರ ಕೃಪೆಗೆ ಎಲ್ಲ ಭಕ್ತಾದಿಗಳು ಕೂಡ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ಕೊಂತೀವಿ.
ನಮಸ್ತೆ ಎಲ್ಲರಿಗೂ. ತೂಬಗೆರೆಯಲ್ಲಿ ಇವತ್ತು ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಬ್ರಹ್ಮರಥೋತ್ಸವ ಇದೆ. ಈ ರಥೋತ್ಸವ ದಿನದಂದು ನಮ್ಮ ಪುನೀತ್ ರಾಜ್ಕುಮಾರ್ ಸವಿನೆನಪಿಗಾಗಿ ಎಲ್ಲರೂ ಪ್ರತಿ ವರ್ಷ ವರ್ಷದಂತೆ ಈ ಮಜ್ಜಿಗೆ ನೀರು ವಿತರಣೆ ಮಾಡ್ತಾ ಇದ್ದಾರೆ. ಇದರಲ್ಲಿ ನಾವು ಭಾಗಿಯಾಗಿದ್ದೀವಿ. ಒಬ್ಬ ಮಾಜಿ ಸೈನಿಕನಾಗಿ ಇವ್ರ ಜೊತೆ ಸೇರ್ಕೊಂಡಿರೋದಕ್ಕೆ ನನಗೆ ಬಹಳ ಖುಷಿ ಕೊಡ್ತಾ ಇದೆ ಅಂತ.
ನಮಸ್ಕಾರ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜೈ ಅಂತ ಹೇಳ್ತಾ, ವೆಂಕಟರಮಣ ಸ್ವಾಮಿ ಬ್ರಹ್ಮರಥೋತ್ಸವ ಅಂಗವಾಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಸತತವಾಗಿ 4ನೇ ವರ್ಷದಿಂದ ನೀರು ಮಜ್ಜಿಗೆಯನ್ನು ಹಂಚ್ಕೊಂಡ್ ಬರ್ತಾ ಇದೀವಿ. ಇದಕ್ಕೆಲ್ಲರೂ ಸಹಕಾರ ಕೊಟ್ಟಂತ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಿಗೂ ಹಾಗೂ ಗ್ರಾಮಸ್ಥರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಎಲ್ಲರೂ ಬಂದು ಮಜ್ಜಿಗೆ ನೀರನ್ನು ತಗೊಂಡೋಗಿ ಎಲ್ಲರೂ ತಂಪಾಗಿರ್ಬೇಕಾಗಿ ಕೇಳ್ಕೊಡ್ತೀವಿ.